ಮಾಹಿತಿಗಾಗಿ. ಇನ್ನು bjpಯ ನೂತನ ರಾಜ್ಯಾಧ್ಯಕ್ಷೆಯಾಗಿ shobha karandlaje ಅವರ ಆಯ್ಕೆ ಬಹುತೇಕ ಫಿಕ್ಸ್ ಅನ್ನೋ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗ್ತಾ ಇದೆ. ನಳಿನ್ ಕುಮಾರ್ ಕಟೀಲ್ ಅವರ ಜಾಗವನ್ನ ತುಂಬಲಿದ್ದಾರೆ shobha karandlaje. ಬಹುತೇಕ ಅವರ ಹೆಸರು ಫಿಕ್ಸ್ ಆಗಿದ್ದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಧಿಕೃತ ಘೋಷಣೆ ಹೊರಬೀಳೋ ಸಾಧ್ಯತೆ. ನಾಲ್ಕು ರಾಜ್ಯಗಳ ರಾಜ್ಯಾಧ್ಯಕ್ಷರ ಹೆಸರನ್ನ ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ. ಆಂಧ್ರಪ್ರದೇಶ, ತೆಲಂಗಾಣ, ಪಂಜಾಬ್ ಹಾಗೆ ಜಾರ್ಖಂಡ್. ಕರ್ನಾಟಕದ ರಾಜ್ಯಾಧ್ಯಕ್ಷರ ಹೆಸರನ್ನ ಕೂಡ ಕೆಲವೇ ಕ್ಷಣಗಳಲ್ಲಿ bjpಯ ಮೂಲಗಳು ಅಧಿಕೃತವಾಗಿ ಘೋಷಿಸುವ, ಪ್ರಕಟಿಸುವ ನಿರೀಕ್ಷೆ. ಬಹುತೇಕ shobha karandlaje ಅವರಿಗೆ ಕರ್ನಾಟಕದ bjp ಸಾರಥ್ಯ ಲಭಿಸುವ ಸಾಧ್ಯತೆ ದಟ್ಟವಾಗಿದೆ ಅನ್ನೋ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗ್ತಾ ಇದೆ. ಇನ್ ಕೇಸ್ ಇದು ಖಚಿತವಾಗಿದ್ದೇ ಆದಲ್ಲಿ bjp ಇತಿಹಾಸದಲ್ಲಿ, ರಾಜ್ಯ bjp ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳೆಯೊಬ್ಬರ ಕೈಗೆ ಸಿಗಲಿದೆ ರಾಜ್ಯ bjp ಪಾಳ್ಯದ ಸಾರಥಿಯ ಜವಾಬ್ದಾರಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ್ ಪಟೇಲ್ ನೀಡ್ತಾ ಹೋಗ್ತಾರೆ. ಚಿದಾನಂದ್ ಪಟೇಲ್, ಬಹುತೇಕ shobha karandlaje ಫಿಕ್ಸ್, ಅಧಿಕೃತ ಘೋಷಣೆ ಬಾಕಿ ಅನ್ನೋದು ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ಬಗ್ಗೆ?
ಸ್ಮಿತಾ ರಂಗನಾಥ್, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ರಾಜ್ಯ bjpಯ ನೂತನ ಅಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟಾಗೆ ಇದೀಗ ದೆಹಲಿಯಲ್ಲಿ ಕಸರತ್ತು ನಡೆದಿರುವಂಥದ್ದು. ಈಗಾಗಲೇ ನಾಲ್ಕು ರಾಜ್ಯಗಳ bjpಯ ರಾಜ್ಯಾಧ್ಯಕ್ಷರ ಆಯ್ಕೆ ನಡೆದಿರುವಂಥದ್ದು. ಕರ್ನಾಟಕದಲ್ಲಿ ಇದೀಗ ಕೇಂದ್ರದ ಸಚಿವರಾಗಿರ್ತಕ್ಕಂಥ shobha karandlaje ಹೆಸರು ಈಗ ಮುನ್ನೆಲೆಗೆ ಬಂದಿರುವಂಥದ್ದು. ಕೇಂದ್ರ shobha karandlaje ಅವರು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೊಂದು ಕಡೆ ಅವರ ಪರವಾಗಿ ಎಲ್ಲ ನಾಯಕರು ನಿಂತ್ಕೊಂಡ್ರೆ ಪ್ರಮುಖವಾಗಿ ಮಾಜಿ ಮುಖ್ಯಮಂತ್ರಿ bs yediyurappa ನವರು ಕೂಡ ಅವರ ಆಯ್ಕೆಗೆ ಸಿಂಧುಗೊಳಿಸ್ತಾರೆ. ಎಲ್ಲ ಕಾರಣಕ್ಕಾಗಿ shobha karandlaje ಮಾಡಬೇಕಂತೇಳಿ ಈಗಾಗಲೇ ಸದ್ಯಕ್ಕೆ ಈಗಾಗಲೇ ಹೈಕಮಾಂಡ್ ಚರ್ಚೆ ಆಗಿರುವಂಥದ್ದು. ಈಗಾಗಲೇ ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಮಹಿಳಾ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ತಕ್ಕಂಥ shobha karandlaje ಅವರನ್ನ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಮಾಡುವ ಮುಖಾಂತರ ಎಲ್ಲೊಂದು ಕಡೆ ಪಕ್ಷ ಸಂಘಟನೆಗೆ ಅನುಕೂಲ ಆಗುತ್ತೆ, ಮಹಿಳಾ ಮತಗಳನ್ನು ಸೆಳೆಯಬಹುದು. ಅಲ್ಲದೆ ಪಕ್ಷ ನಿಷ್ಠೆ ಇರುವಂತದ್ದು ಮತ್ತು ಸಂಘ ನಿಷ್ಠೆ ಇರತಕ್ಕಂಥದ್ದು, ಹಾಗಾಗಿ ಎಲ್ಲರನ್ನೂ ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಲೆಕ್ಕಾಚಾರ. ಯಾಕಂತ ಹೇಳಿದ್ರೆ ಈಗಾಗಲೇ ವಿಪಕ್ಷ ನಾಯಕ ಸ್ಥಾನವನ್ನ ಎಲ್ಲೊಂದ್ ಕಡೆ ಲಿಂಗಾಯತ ಸಮುದಾಯದ ನಾಯಕರಿಗೆ ಕೊಡಬೇಕಂತ ಈಗಾಗಲೇ ಸದ್ಯಕ್ಕೆ ತೀರ್ಮಾನ ಆಗಿರುವಂತದ್ದು. ಅದರಲ್ಲೇ ಪ್ರಮುಖವಾಗಿ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ bommai ಹೆಸರು ಮುನ್ನೆಲೆಗೆ ಬಂದಿರುವಂತದ್ದು. ಹಾಗಾಗಿ ಎಲ್ಲೊಂದ್ ಕಡೆ ಸುಳ್ಯ ಭಾಗದಾಗಿರ್ತಕ್ಕಂಥ ಒಕ್ಕಲಿಗರು ಆಗಿರ್ತಕ್ಕಂಥ shobha karandlaje ಹೆಸರು ಇದೀಗ ಮುನ್ನೆಲೆಗೆ ಬಂದಿರುವಂತದ್ದು. ಎಲ್ಲವೂ ಅಂದುಕೊಂಡಂತಾದ್ರೆ shobha karandlaje karandlaje ಹೆಸರು ಫೈನಲ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಈಗಾಗಲೇ ತೆಲಂಗಾಣ, ಆಂಧ್ರ ಪ್ರದೇಶ, ಜಾರ್ಖಂಡ್ ಮತ್ತು ಪಂಜಾಬ್ನ ನೂತನ ರಾಜ್ಯಾಧ್ಯಕ್ಷ ನೇಮಕಗೊಳಿಸಿ ಈಗಾಗಲೇ ಆದೇಶ ಮಾಡಿರುವಂತದ್ದು. ಹಾಗಾಗಿ ಕರ್ನಾಟಕದಲ್ಲೂ ಕೂಡ ಒಂದಷ್ಟು ಸರ್ಕಾರದ ವಿರುದ್ಧ ಕ್ರಿಯಾತ್ಮಕವಾಗಿ, ರಚಾತ್ಮಕ ರಚನಾತ್ಮಕವಾಗಿ ಮತ್ತು ಅಗ್ರೆಸಿವ್ ಆಗಿ ಹೋರಾಟ ಮಾಡ್ತಕ್ಕಂಥವ್ರು ಬೇಕಾಗಿದೆ. ಹಾಗಾಗಿ shobha karandlaje ಹೆಸರು ಮುನ್ನೆಲೆಗೆ ಬಂದಿರುವಂತದ್ದು. ಭಾರತೀಯ ಜನತಾ ಪಕ್ಷದ ಕೇಂದ್ರದ ನಾಯಕರು ಕೂಡ ಕೆಲವೊಂದ್ ಕಡೆ shobha karandlaje shobha karandlaje ಹೆಸರಿಗೆ ಈಗಾಗಲೇ ಹಸಿರು ನಿಶಾನೆಯನ್ನು ತೋರಿರುವಂತದ್ದು. ಹಾಗಾಗಿ ರಾಜ್ಯದ ಪ್ರಮುಖ ನಾಯಕರುಗಳು ಕೂಡ shobha karandlaje ಹೆಸರನ್ನ ಪ್ರಸ್ತಾಪ ಮಾಡುವುದು ಮಾಡುವಂತದ್ದು. ಪ್ರಮುಖವಾಗಿ ಮಾಜಿ ಮುಖ್ಯಮಂತ್ರಿ bs yediyurappa ನವರು ಕೂಡ shobha karandlaje ಅವರು ರಾಜ್ಯಾಧ್ಯಕ್ಷರಾದ್ರೆ ಎಲ್ಲೊಂದ್ ಕಡೆ ಅವರಿಗೆ ಕೋಆಪರೇಟಿವ್ ಆಗಿರ್ತಾರೆ ಎಂಬ ಲೆಕ್ಕಾಚಾರ ಕೂಡ ಇದರಲ್ಲಿ ಅಡಗಿದೆ ಅಂತ ಹೇಳಲಾಗ್ತದೆ. ಒಟ್ಟಾರೆ ಸದ್ಯಕ್ಕೆ ಇದೀಗ ರಾಜ್ಯ bjp ಅಧ್ಯಕ್ಷ ಸ್ಥಾನಕ್ಕೆ shobha karandlaje ಹೆಸರು ಮುನ್ನೆಲೆಗೆ ಬಂದಿರುವಂತದ್ದು. ಸ್ಮಿತಾ ರಂಗನಾಥ್,
ಈಗ ಅಧಿಕೃತ ಘೋಷಣೆ ಆಗೋದು ಬಾಕಿ ಇದೆ, ಬಟ್ ಸ್ಟಿಲ್ ಈ ಹೆಸರೇ ಫೈನಲ್ ಆದ್ರೆ ಅನ್ನೋ ಅಂದಾಜ್ ಮೇಲೆ ಮಾತನಾಡ್ತಾ ಹೋಗೋಣ. ಚಿದಾನಂದ್ ಪಟೇಲ್, ಸೋತು ವಿರೋಧ ಪಕ್ಷದ ಸ್ಥಾನದಲ್ಲಿದೆ ರಾಜ್ಯದಲ್ಲಿ bjp ಪಾಳೆಯ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹೆಚ್ಚಿಗೆ ಸಮಯ ಇಲ್ಲ, ಪಕ್ಷ ಸಂಘಟನೆ ಒಡೆದು ಹೋಗಿದೆ bjp ಅನ್ನೋದು, ಮೂರ್ ಬಾಗ್ಲಾಗಿದೆ bjp ಅನ್ನೋದು, ಈ ಆರೋಪಗಳನ್ನ ಸರಿಪಡಿಸಿಕೊಂಡು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, so it's not a easy task. Shobha Karandlaje ಅವರ ಸಾಮರ್ಥ್ಯದ ಆಧಾರದ ಮೇಲೆ ನೋಡ್ತಾ ಹೋಗೋದಾದ್ರೆ ಅವರ ಟಾಸ್ಕ್ ಹಾಗೆ ಅವ್ರ ಮುಂದಿರುವ ಸವಾಲುಗಳು, ಅದನ್ನ ನಿಭಾಯಿಸುವ ಸಾಮರ್ಥ್ಯ, ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ ಚಿದಾನಂದ್.
ಸ್ಮಿತಾ ರಂಗನಾಥ್, shobha karandlaje ಅವರು ಮೊದಲ ಬಾರಿಗೆ ಯಶವಂತಪುರದ ಶಾಸಕರಾಗ್ತಾರೆ. ಅದು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಕೃಪಾ ಕಟಾಕ್ಷದಿಂದ. ಆ ನಂತರ ಅವರು ಎಲ್ಲೊಂದ್ ಕಡೆ ರಾಜಕಾರಣದಲ್ಲಿ ಹಿಂದಿರುಗಿ ನೋಡ್ಲೇ ಇಲ್ಲ, ಸಚಿವರು ಕೂಡ ಆಗ್ತಾರೆ. ನಂತರ ಅವರು ಲೋಕಸಭಾ ಸದಸ್ಯರಾಗ್ತಾರೆ, ಇದೀಗ ಕೇಂದ್ರ ಸಚಿವೆ ಕೂಡ ಹೌದು. ಅಲ್ಲದೆ shobha karandlaje ಅವರು ಪಕ್ಷನಿಷ್ಠೆ ಇರ್ತಕ್ಕಂಥವ್ರು ಮತ್ತು ಸಂಘನಿಷ್ಠೆ ಇರ್ತಕ್ಕಂಥದ್ದು. shobha karandlaje ಅವರಿಗೆ ಕೇಂದ್ರದ ನಾಯಕರು ಕೂಡ ಎಲ್ಲೊಂದ್ ಕಡೆ ಅವರ ಅವರ ಬೆನ್ನಿಗೆ ನಿಂತಿರುವಂಥದ್ದು. ಪ್ರಮುಖವಾಗಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರಿಗೆ ಅತ್ಯಾಪ್ತರಾಗಿರ್ತಕ್ಕಂಥ shobha karandlaje ಅವರು. ಹಾಗಾಗಿ shobha karandlaje ಅವರನ್ನ ಪಕ್ಷಾಧ್ಯಕ್ಷ ಮಾಡಿದ್ರೆ ಪ್ರಮುಖವಾಗಿ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖವಾಗಿ ಯಾರೇ ಕೂಡ ಪಕ್ಷಾಧ್ಯಕ್ಷರಾದ್ರೂ ಕೂಡ ಅವರಿಗೆ ಸಹಕಾರ ಮತ್ತು ಬೆಂಬಲ ಬೇಕಾಗಿರುವಂತದ್ದು ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವ್ರದ್ದು. ಹಾಗಾಗಿ shobha karandlaje ಅವರನ್ನ ರಾಜ್ಯಾಧ್ಯಕ್ಷ ಮಾಡಿದ್ರೆ ಸ್ವಭಾವತಃ ಎಲ್ಲ ಒಂದ್ ಕಡೆ ಯಡಿಯೂರಪ್ಪನವರು ಕೂಡ shobha karandlaje ಅವರ ಬೆನ್ನಿಗೆ ನಿಲ್ತಾರೆ. ಆಗ ಪಕ್ಷ ಸಂಘಟನೆ ಕೂಡ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಹೈಕಮಾಂಡ್ನ ಪ್ರಮುಖ ಲೆಕ್ಕಾಚಾರ. ಅಲ್ಲದೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಎಲ್ಲೊಂದ್ ಕಡೆ ಕರ್ನಾಟಕದ ಜವಾಬ್ದಾರಿಯನ್ನು ಕೂಡ ಶೋಭಾ ಕರಂದ್ಲಾಜೆಗೆ ವಹಿಸಿದ್ರು. ಎಲ್ಲೊಂದ್ ಕಡೆ ಅಧಿಕಾರಕ್ಕೆ bjp ಬರದೇ ಇದ್ರು ಕೂಡ shobha karandlaje ಅವರು ತಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ಜೊತೆಗೆ ಎಲ್ಲ ಒಂದ್ ಕಡೆ ಕರಾವಳಿ ಭಾಗ ಸೇರಿದಂತೆ ಮಲೆನಾಡು ಭಾಗ, ಕರಾವಳಿ ಭಾಗ ಮತ್ತು ಮಧ್ಯ ಕರ್ನಾಟಕದಲ್ಲಿ shobha karandlaje ಹೆಸರು ಕೂಡ ಚಿರಪರಿಚಿತ ಆಗಿರುವಂತದ್ದು ಎಲ್ಲೊಂದ್ ಕಡೆ ಭಾರತೀಯ ಜನತಾ ಪಕ್ಷದ ಫೈರ್ ಬ್ರ್ಯಾಂಡ್ ಅಂತಲೇ ಹೇಳಲಾಗ್ತಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನು ಎದುರಿಸಲು ಒಬ್ರು ಮಹಿಳಾ ನಾಯಕಿ ಬೇಕಾಗಿರುವಂತದ್ದು, ಅಗ್ರೆಸಿವ್ ಇರ್ತಕ್ಕಂಥವ್ರು ಬೇಕು ಮತ್ತು ಫೈರ್ ಬ್ರ್ಯಾಂಡ್ ಬೇಕಾಗಿರುವ ಅನ್ನೋದು ಲೆಕ್ಕಾಚಾರ. ಅಲ್ಲದೆ ಎಲ್ಲ ಕಾರಣಕ್ಕೂ ಕೂಡ shobha karandlaje ಹೆಸರನ್ನು ಮುನ್ನೆಲೆಗೆ ತಂದಿರುವಂತದ್ದು. ಒಂದು ವೇಳೆ ಶೋಭಾ ಕರಂದ್ಲಾಜೆ ಅವರು ಪಕ್ಷಾಧ್ಯಕ್ಷ ಆದ್ರೆ ಅನಿವಾರ್ಯವಾಗಿ ಉಳಿದಂತ ಎಲ್ಲ ನಾಯಕರುಗಳು ಕೂಡ ಅವರಿಗೆ ಬೆಂಬಲ ನಿಲ್ತಾರೆ ಅಂತ ಹೇಳಲಾಗ್ತಿದೆ.
ರೈಟ್
ಯಾಕಂತ ಹೇಳಿದ್ರೆ ಸಂಘ ಪರಿವಾರ ಕೂಡ shobha karandlaje ಬೆನ್ನಿಗೆ ನಿಂತಿರುವಂತದ್ದು. ಇದರ ಬೆನ್ನಲ್ಲೇ bjp ಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಒಂದು ಕೂಡ shobha karandlaje ಅವರು ಉತ್ತಮ ರಾಜಕೀಯ ಒಡನಾಟ ಇರ್ತಕ್ಕಂಥದ್ದು. ಹಾಗಾಗಿ ಒಂದ್ ಕಡೆ ಬಿ ಎಸ್ ಯಡಿಯೂರಪ್ಪನವರು ಮತ್ತು ಸಂತೋಷ್ ಅವರ ಬೆಂಬಲ ಸಿಕ್ಕರೆ ಬಹುತೇಕ ರಾಜ್ಯದ ಎಲ್ಲ ನಾಯಕರ ಬೆಂಬಲ ಸಿಕ್ಕಂತೆ ಅನ್ನೋದು ಕೂಡ ಕೇಂದ್ರದ ನಾಯಕರ ಲೆಕ್ಕಾಚಾರ. ಈ ಎಲ್ಲ ಕಾರಣಕ್ಕಾಗಿ ಸದ್ಯ ಇದೀಗ bjp ಯ ರಾಜ್ಯಾಧ್ಯಕ್ಷ ಹುದ್ದೆಗೆ shobha karandlaje ಹೆಸರು ಮುನ್ನೆಲೆಗೆ ಬಂದಿರುವಂತದ್ದು. ಸ್ಮಿತಾ.
ರೈಟ್ ಧನ್ಯವಾದ ಚಿದಾನಂದ್ ಪಟೇಲ್ ಮಾಹಿತಿಗಾಗಿ. ಇದು ಇವತ್ತಿನ ಮೂರು ಗಂಟೆ ಮೂರು ಪ್ರಶ್ನೆ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು.